ಯಾಕೆ ಸನ್ ಇಷ್ಟೊಂದು ಆತುರ?
ಡ್ಯಾಡಿ, ಆ ನಮ್ಮ ಕುಲವೈರ ತಮ್ಮ ಜೈಸಿಮನಿಗೆ ಇಂದು PSI ನೌಕರಿ ಬಂದಿದೆ ಡ್ಯಾಡಿ.
What? ನಮ್ಮ ಕುಲ ಆ ಬಡ ಬಿಕಾರಿಗೆ PSI ನೌಕರಿನ? ಛೇ, ನನಗೆ ನಂಬುವುದಕ್ಕೆ ಆಗುತ್ತಿಲ್ಲ.
ಹೌದು ಡ್ಯಾಡಿ, ಆ ಜೈಸಿಮ ಇನ್ನು ಚಿಕ್ಕ ಕುಡಿ. ಅವನು ಬೆಳೆದು ದೊಡ್ಡ ಹೆಮ್ಮರಾಗೋಕ್ಕಿಂತ ಮುಂಚೆನೆ ಅವನನ್ನ ಚೂಟಿ ಹಾಕ್ಬೇಕು.
ತಲಾಟಿ, ಈ ಕೆಲಸ ಮುಗಿಬೇಕಾದ್ರೆ ನೀನೊಂದು ಒಳ್ಳೆ ಐಡಿಯಾ ನೋಡು.
ಐಡಿಯಾ ಆತ ಐಡಿಯಾ. ಇದ ಚಾನ್ಸ್ನಾಗ ಸಿಕ್ಕತ್ತೆ ತಿಳ್ಕೊಂಡ ಇವು ದಗ ಒಟ್ಟ ಕಂಬ ಕಟ್ಟಿಗೆ ಒಟ್ಟಿ ಚಿಮಣಿ ಅನಿಸಿ ದಗ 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 ಉರಿ ಹಚ್ಚಿಬಿಟ್ರ ಆತು.
ಲೇ ತಲಾಟಿ, ಏನು ಅದು ಅಲ್ಲೇ ನಿನ್ನ ಗಲಾಟಿ? ಡ್ಯಾಡಿ ಪ್ರಶ್ನೆಗೆ ಸುಮ್ಮನೆ ಉತ್ತರ ಕೊಡು.
ಐಡಿಯಾ ಏನ್ರಿ, ಒಟ್ಟು ಒಂದು ನಿಮಿಷ ಟೈಮ್ ಕೊಡ್ರಿ. ಒಂದು ಐಡಿಯಾನ 100 ಐಡಿಯಾ ಕೊಡ್ತೇನೆ. ಆದ್ರೆ ನನಗೆ ಅನಿಸಿದ ಏನಪ್ಪ ಅಂದ್ರೆ, ಈಗ ಅವನ ಬೆನ್ನತ್ತೆ ಒಂದು ಹೆಣ್ಣು ಸೆಟ್ ಮಾಡಿ ಅವನ ಕಡೆಯಿಂದ ಹೆಣ್ಣು ಕೊಲೆ ಮಾಡಿಸಿ ನಾವು ಹೋಗಿ ಕಂಪ್ಲೀಟ್ ಕೊಟ್ಟು ಜೈಲಿಗೆ ಒಳಗೆ ಹಾಕಿಸಿ ಬಿಡುದು. ಇಲ್ಲ ಅಂದ್ರೆ ಮಾನ್ಯನ ಪಾರ್ಟಿಗೆ ಬಂದಿದ್ಲ ಕಾಳ, ಅವಂಗೊಂದು ಮಾತು ಹೇಳಿ ಸಾಕ್ರಿ, ಒಟ್ಟ ದಗದ ಬೇರೆ ಐತೆ ಅದ.
ಕರೆಕ್ಟ್ ತಲಾಟಿ, correct. It is good idea. ನಮ್ಮ ಸೇಡು ನಂದಬೇಕಾದ್ರೆ ಅವನ ಪಯಣ ಆಗಲೇಬೇಕು. ಕರೆಸು ಬೇಗ ಅವನನ್ನು.
ನಮಗೂ ಇಟ್ಟ ಬೇಕಾಗಿತ್ರಿ. ನಿಮ್ಮ ಅಪ್ಪನ ಸಿಕ್ಕರೆ ಸಾಕ್ರಿ, ಒಟ್ಟ ಚಪ್ಪಾಳೆ ಹೊಡಿದ್ರಾಗ ಬರ್ತಾನ್ರಿ. ಬೇಕಾರೆ ಕಾಳ ಅಂತೇಳಿ ಒಂದು ಚಪ್ಪಾಳೆ ಹೊಡೆದು ನೋಡ್ಲಿ ಅದನ್ಯಾರ.
ಕಾಳ,
ಯಾವ
ತುಮ್ಸೆ ಏಕ್ ಕಾಮ್ ಹೋನಾ.
ऐसा काम कौन सा बस?
ಕಾಳ, ಇದೇ ಊರಿಗೆ ಅಪಾಯಿಂಟ್ ಆಗಿದ್ದ ಒಬ್ಬ PSIನ ಕೊಲೆ ಮಾಡಬೇಕು.
उनका नाम?
ಉನ್ಕಾ ನಾಮ್ ಹೈ ಸಿಂಹ. ಸಿಂಹ.
उसका सिर शरीर में नहीं रहना, फर्स्ट उसको खत्म करना। ओके
ओके बॉस, हम जाऊंगा।
ಹೇಗಿದೆ ಇವರಿಬ್ಬರ ಮಾಯಾ ಕುತಂತ್ರ? ನಮ್ಮ ಕುತಂತ್ರಕ್ಕೆ ಇಡೀ ಭೂಲೋಕನೇ ಅಲ್ಲಾಡಿಸಿ ಹುಲಿಯಂತೆ ಬೋರ್ಗರೆದು ಇಲಿಯಂತೆ ಇರುವ ನರಮೋನವರನ್ನು ಸುಟ್ಟು ಸರ್ವನಾಶ ಮಾಡಿಬಿಡುವೆ ನನ್ನ ಸೇನೆಂಬ ಅಗ್ನಿಜ್ವಾಲೆಯಿಂದ. ಈ ಕಾಲಿ ಕಂಡ್ರೆ ಇಡೀ ಕಾಕಿನ ನನ್ನ ಕಾಲಿಗೆ ಬೀಳ್ಬೇಕು. ಹೇಗಿದೆ ಈ ಘಟ ಸರ್ಪದ ದಿಟ್ಟವಾದ ಆಟ?
ದನ್ಯಾರ ದನ್ಯಾರ,
ಯಾಕ್ಲೇ ತಮ್ಮ ಕಾಳ ಹಿಂಗ್ಯಾಕೆ ಬಾಲ ಸುಟ್ಟು ಬೇಕಿಂಗತಿ ಆ ಕಡೆ ಈ ಕಡೆ ಓಡಾಡಕತ್ತಿದ್ದಿ? ಹೋದ ಕೆಲಸ ಏನಾತ?
ನಾವು ಅವನ ಅರುಂಡ ಟೈಮ್ ಪ್ಲಾನ್ ಮಾಡಿದ್ರೆ ಅವನು ನಮ್ಮ ಕಡೆ ಮೂರು ಜನ ಜೀವಾನ ತೆಗೆದ್ಬಿಟ್ಟಾದನಿ. ನನಗೆ ಯಾಕೋ ಭಯ ಉಂಟಾಗಿದೆ, ನನ್ನ ಜೀವವನ್ನು ಕಾಪಾಡಿದ್ದೀನಿ.
ನೋಡಪ್ಪ, ನೀ ಹೆದರ್ಕೊಂಡು ಓಡಿ ಬಂದದಿ ಅಂತ ಹೇಳಿ ನಮ್ಮ ದಣಿಯಾರ ಹೆದರ್ಕೊ ತಿಳ್ಕೋದ? ನಮ್ಮ ದಣಿಯಾರ ಅಂದ್ರೆ ಹುಲಿ ಇದ್ದಂಗ ಹುಲಿ.
ಲೇ ಕಾಲ, ಯಾರವನು ನಮ್ಮವರ ಮೂರು ಜನರನ್ನು ಕೊಂದವನು?
ಸಿಂಹ, ಜೈ ಸಿಂಹ. ನಿಮ್ಮವರನ್ನ ಗುಂಡಿನೇಟಿನಿಂದ ಮೂರು ಜನನ ಬಲಿ ತಗೊಂಡೆ ಅಂತ ಕೋಪನ ಪಾಪ ಏನ್ ಮಾಡುದು, ನನ್ನ ರಕ್ಷಣೆ ಸಲುವಾಗಿ ಅವರನ್ನ ಬಲಿ ತಗೋಬೇಕಾಯ್ತು. ಇದು ನಾನು ತಪ್ಪಲ್ಲ, ಸರ್ಕಾರ ನಮಗೆ ಕೊಟ್ಟವರ. ಆದ್ರೆ ಮೊದಲು ಎಗರಾಡುವುದಿಲ್ಲ, ಎಗರಾಡಿದವರನ್ನು ಉಳಿಸದೆ ಬಿಡುವುದಿಲ್ಲ.
ನೋ ನೋ ನೋ. ಲೇ ಜಯಸಿಂಹ, ಇಂಥ ಮೂರು ಜನ ಹೋದ್ರೆ 30 ಜನ ಬರ್ತಾರೆ, 30 ಜನ ಹೋದ್ರೆ 300 ಜನ ಬರ್ತಾರೆ.
ಇದೇ ಈ ರಾಜನ ಮಾಯಾ ಕುತಂತ್ರದ ಆಟ.
ಮಿಸ್ಟರ್ ಸಿಂಹ, ನಿನಗೆ ಎಷ್ಟು ಹಣ ಬೇಕು ಕೇಳು, ಕೊಡ್ತೀವಿ. ಬಟ್ ನಮ್ಮ ತಂಟೆಗೆ ಬಂದ್ರೆ ಮಾತ್ರ ನಾನ್ ಮಾತಾಡಲ್ಲ, ನನ್ನ ಕೈಯಲ್ಲಿರೋ ಈ ಗನ್ ಮಾತಾಡುತ್ತೆ.
ನೋಡ್ಲಿ ತಮ್ಮ, ಸುಮ್ಮ ನಮ್ಮ ಯಜಮಾನ್ ಹೇಳ್ದಂಗೆ ಕೇಳಿ ಸುಮ್ಮ ಅವ್ರ ಕೈ ತುಂಬ ಸಹ ಕೊಡ್ತಾರೋ ತಗೊಂಡ್ ಸುಮ್ಮ ಇರಬಾರ್ದು ತಮ್ಮ. ಇದೆಲ್ಲ ಹಾಕ್ಬೇಕು ನಿನಗೆ.
ಲೇ ತಲಾಟೆ, ಲಂಚ ಕೊಡೋದಕ್ಕೆ ಇವನೇನು ದಾನಸೂರ ಕರ್ಣನ? ಎಲ್ಲ ನನಗೆ ಹೆಣ್ಣು ಕೊಟ್ಟ ಮಾವನ. ಲೇ ಮಿಸ್ಟರ್ ಧನರಾಜ್, ನಾನು ಹಾಕಿರೋದು ಲಂಚದಾಶಕ್ಕಾಗಿ ಪಕ್ಷ ಬದಲಾಯಿಸೋ ಕಾದಿನೂ ಅಲ್ಲ, ಮಂಚದಾಶಕ್ಕಾಗಿ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಗಳನ್ನು ಇಂಚಿಂಚಾಗಿ ಕತ್ತರಿಸುವುದೇ ಈ ಕಾಕೆ, ಖತರ್ನಾಕ್ ಕಾಕೆ.
ನೋಡಿ ತಮ್ಮ, ಅಲ್ಲ ಕೈಯಾಗ ಕಾನೂನು ಅಂತ ಹೇಳಿ ಪೊಲೀಸರಂತೆ ಕೈಯಾಗ ಕಾನೂನು ಹಿಡ್ಕೊಂಡ ಈ ಬಡವರ ರಕ್ಷೆ ಮಾಡ್ಕೋತ ಹಿಂಗೆ ಮಾಡಿದ್ರೆ ನೀನು ಬಡ್ರಿ ರೊಕ್ಕ ಅದು ಕೊಡ್ತಾರನ? ಅದ ನಮ್ಮ ದಣಿಯಾರು ಹೇಳ್ದಂಗೆ ಕೇಳಿದ್ರೆ ಕೈ ತುಂಬ ರೊಕ್ಕ ಕೊಡ್ತಾರ. ಆರಾಮ್ ಅವ್ರು ಹೇಳ್ದಂಗೆ ಕೇಳಿ ಇರಬಾರ್ದ.
ಲೇ ತಲಾಟೆ, ನನಗೆ ಲಂಚ ಕೊಡು ಇವನ್ಯಾವನಲೇ? ಲೇ ಮಿಸ್ಟರ್ ಧನರಾಜ್, ಲಂಚ ತಗೊಳ್ಳೋದು ಲಂಚ ಕೊಡೋದು ಮಾಡಿದ್ರೆ ನಿಮ್ಮ ಕೈಯನ್ನೇ ಕತ್ತರಿಸಿ ಹಾಕ್ಬಿಡ್ತೇನೆ. ಮತ್ತೆ ಮತ್ತೆ ಜಿಗಿದು ಮಾತನಾಡಿದ್ರೆ ನಿಮ್ಮಂತ ಬಂಡ ಶ್ರೀಮಂತರಿಗೆ ಬಹುದೂರುಲಿಯಾಗಿ ಮೆರುವೆ ಈ ಕನ್ನಡ ಮೇಮಡ್ಲಲ್ಲ ಬರ್ತೇನೆ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ.
ಯಾಕ್ಲೇ ತಮ್ಮ, ಯಾಕೆ ಸುಳ್ಳ ಒದರಾಡ್ತಿ? ನಮ್ಮ ದನಿಯಾರು ಹೇಳ್ದಂಗೆ ಕೇಳ್ಕೊಂಡು ಜಗ್ಗಿದ್ರ ಆಗ್ತೈತಿ. ಸುಳ್ಳ ನೀಟ್ ಗುದ್ದಿ ಆಡೋಕ್ಕಿಂತಲೂ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ.
ಲೇ ತಲಾಟೆ, ಇದು ವಾರ್ನಿಂಗ್ ಅಲ್ಲ, ನಿಮ್ಮ ದನಿಗೆ ಕೊಡುವ ವಾರ್ಡರ್ ಆರ್ಡರ್.
ಚೋರರಿಗೊಂದು ಕಾಲ.
ಅಪ್ಪಾಜಿ
ಶೋಭರಾಜ್,
ಇಷ್ಟು ದಿನ ನಮ್ಮ ಹತ್ರ ತಿರ್ಕೊಂಡು ತಿಂತ ಇದ್ದ ಆ ಕಂತ್ರಿ ಕಚ್ಚಿ ನಾಯಿ.
ಬಸ್ಸು.
DJ Sindoor Bassu.